ಬೆಟ್ಟದಷ್ಟು ಆರೋಗ್ಯ ಪ್ರಯೋಜನಗಳು ಹೊಂದಿರುವಂತಹ ಬೆಟ್ಟದ ನೆಲ್ಲಿಕಾಯಿನ ಉಪಯೋಗಿಸಿ ನಾವಿವತ್ತು ಆಮ್ಲ ಕ್ಯಾಂಡಿನ ಮಾಡ್ಕೊಳ್ಳೋಣ. ಬಿಸಿಲಲ್ಲಿ ಒಣಗಿಸೋ ಅವಶ್ಯಕತೆ ಇಲ್ಲ, ಬೇಗ ತಕ್ಷಣವೇ ಮಾಡ್ಕೊಬೋದು. ಇನ್ಸ್ಟೆಂಟ್ ಆಮ್ಲ ಕ್ಯಾಂಡಿನೇ ಇದು. ವರ್ಷಗಟ್ಟಲೆ ನೀವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಾಗ ನೀವು ದಿನ ಒಂದೊಂದು ಪೀಸ್ ತಿಂದರೆ ನಿಮ್ಮ ಸ್ಕಿನ್ಗೆ ಒಳ್ಳೆಯದು, ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಿಮ್ಮ ಕೂದಲಿಗೆ ಒಳ್ಳೆಯದು. ಹಾಗೆ ನಮ್ಮ ಇಮ್ಯುನಿಟಿ ಬೂಸ್ಟರ್ನು ಜಾಸ್ತಿ ಇನ್ಕ್ರೀಸ್ ಮಾಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಈ ಬೆಟ್ಟದ ನೆಲ್ಲಿಕಾಯಿನ ಉಪಯೋಗಿಸಿ ನಾವಿವತ್ತು amla candy ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿನ ತೊಳೆದು ಒರೆಸಿ ತೆಗೆದಿಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಡ್ರೈ ಆಗಿದೆ. ನಾವು ಇವಾಗ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಹಾಗಾಗಿ ಸ್ಟೀಮರ್ಗೆ ಸ್ವಲ್ಪ ನೀರು ಹಾಕಿ ನಾನು ಸ್ಟೀಮರಲ್ಲಿ ಕುಕ್ ಮಾಡ್ಕೊಳ್ತೀನಿ. ಒಂದು 20 ನಿಮಿಷ ಆದರೂ ಬೆಂದರೆ ನಮಗೆ ಸರೋಗುತ್ತೆ. 15ರಿಂದ 20 ನಿಮಿಷ ಸ್ಟೀಮರಲ್ಲಿ ಕುಕ್ ಮಾಡ್ಕೊಳ್ಳಿ. ಹಾಗಾಗಿ ಕ್ಲೀನಾಗಿ ಬೆಂದಿರುತ್ತೆ. ನಾವು ಯಾವುದೇ ರೀತಿ ಕಟ್ ಮಾಡೋ ಅಂಥ ಅವಶ್ಯಕತೆಯೇ ಇರಲ್ಲ. ನೋಡಬಹುದು ನೀವು, ಚೆನ್ನಾಗಿ ಬೆಂದಿದೆ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮಧ್ಯದಲ್ಲಿರುವಂಥ ಬೀಜವನ್ನು ಸಪ್ರೇಟಾಗಿ ಬಿಡಿಸಿ ತೆಗೆದಿಟ್ಕೊಬೇಕು. ಮಕ್ಕಳು ಯಾರಾದರೂ ಇದ್ದರೆ ಮನೇಲಿ ಅವರ ಸಹಾಯ ತಗೊಳ್ಳಿ, ಆಗ ಕ್ಲೀನಾಗಿ ಮಾಡಿಕೊಟ್ಬಿಡ್ತಾರೆ. ಬಿಡಿಸಿಟ್ಟಿರುವಂಥ ನೆಲ್ಲಿಕಾಯಿನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. 3ರಿಂದ 4 ಇಂಚಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟು ಮತ್ತು ಸಾಲ್ಟು ಎರಡನ್ನೂ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನುಣ್ಣಗೆ ರುಬ್ಬಿ ತರ್ತೀನಿ. ನೀರೆಲ್ಲೂ ಉಪಯೋಗಿಸ್ತೀರ ಈ ರೀತಿ ನುಣ್ಣಗೆ ರುಬ್ಬಿ ತಗೊಳ್ಳಿ. ಹಾಗೆ ಅದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕಿ ರುಬ್ಬಿರುವಂಥ ಮಿಶ್ರಣವನ್ನು ಹಾಕಿದ್ದೀನಿ. ಆದಷ್ಟು ದಪ್ಪ ತಳದ ಪಾತ್ರೆ ತಗೊಳ್ಳಿ, ಕೈ ಬಿಡದೆ ಮಿಕ್ಸ್ ಮಾಡ್ತಾಯಿರಿ. ಮಧ್ಯದಲ್ಲಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಾರ್ನ್ಫ್ಲವರ್ಗೆ ನೀರನ್ನು ಹಾಕಿ ಮಿಶ್ರಣ ಮಾಡಿ ಹಾಕ್ತಾಯಿದ್ದೀನಿ. ಪೂರ್ತಿ ನೀರೆಲ್ಲ ಹಿಂಗೆ ಹೋಗೋವರೆಗೂ ನಾವು ಕೈ ಬಿಡದೆ ಮಿಕ್ಸ್ ಮಾಡಿಕೊಡ್ತಾ ಇರಬೇಕು. ಕೊನೆ ಪಕ್ಷ 30ರಿಂದ 40 ನಿಮಿಷ ಆದರೂ ಬೇಕಾಗುತ್ತೆ ಪೂರ್ತಿಯಾಗಿ ನೀರೆಲ್ಲ ಹಿಂಗೋಗೋದಕ್ಕೆ. ನೀವು ರುಚಿ ಚೆಕ್ ಮಾಡಿ, ಟೇಸ್ಟ್ ಮಾಡಿ, ನಿಮಗೇನಾದರೂ ಉಪ್ಪು ಖಾರ ಕಡಿಮೆ ಅನಿಸಿದ್ರೆ ಒಂಚೂರು ಹಾಕ್ಕೊಳ್ಳಿ. ನನಗೆ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡೋದಕ್ಕೂ ಮುಂಚೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸವನ್ನು ಹಿಂಡಿ ಆಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಆಮೇಲೆ ಒಂದು ಬಟರ್ ಪೇಪರ್ಗೆ ನೀವು ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಿ ಅದರ ಮೇಲೆ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿಕೊಡಿ. ಆದಷ್ಟು ಬಿಸಿ ಇರುತ್ತೆ, ಕೈ ಬಿಸಿ ತಗುಲುತ್ತೆ, ಹಾಗಾಗಿ ನೋಡ್ಕೊಂಡು ಮಾಡಿ.
ಈ ವಿಡಿಯೋ ಕ್ಲಿಪ್ಪಲ್ಲಿ ತೋರಿಸೋ ರೀತಿಯೇ ಒಂದೇ ಸಮವಾಗಿ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆದಮೇಲೆ ನಾವು ಸ್ವಲ್ಪ ಹೊತ್ತು 5ರಿಂದ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ತೆಗೆದಾಗ ನಿಮಗೆ ಪೀಸಸ್ ಕಟ್ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ, ಕೈಗೆ ಅಂಟಲ್ಲ ಆದಷ್ಟು. ನೋಡಿ, ನೀವು ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಪೀಸಸ್ ಕಟ್ ಆಗುತ್ತೆ ಅಂತ. ಸ್ವಲ್ಪ ಸ್ಟಿಕ್ಕಿನೆಸ್ ಇರೋ ಕಾರಣ ಸ್ವಲ್ಪ ಸಕ್ಕರೆ ಪುಡೀಲಿ ಈ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ಕೋಟಿಂಗ್ ಮಾಡಿ ತೆಗೆದಾಗ ನಿಮಗೆ ಕೈಗಂಟದೇ ಇರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೊಬಹುದು ನಮ್ಮ immunity booster amla candy ಅಂತ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಅಲ್ವಾ, ಮನೇಲಿ ಸಿಗುವಂಥ ವಸ್ತುಗಳನ್ನೇ ಬಳಸಷ್ಟೇ ಮಾಡ್ಕೊಳ್ಳೋದು. ಸಣ್ಣ ಸಣ್ಣ ಪೀಸಸ್ ಬೇಕಾದರೂ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಪೀಸಸ್ ಬೇಕಾದರೂ ಮಾಡ್ಕೊಳ್ಳಿ. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ತಿನ್ನಬಹುದಾದಂತಹ amla candy ಇದು. ಟ್ರೈ ಮಾಡಿ ನೋಡಿ. ಇನ್ನೂ ಸುಮಾರು ರೆಸಿಪಿಗಳು ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಆ ವಿಡಿಯೋಗಳು ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you for watching.